ಚರಂಡಿ ನಿರ್ಮಾಣ ಹಾಗೂ ಸ್ವಚ್ಛತೆ ಮಾಡುವಲ್ಲಿ ಗ್ರಾಮ ಪಂಚಾಯಿತಿ ಅಧಿಕಾರಿಗಳ ನಿರ್ಲಕ್ಷ್ಯತನ ಹಿನ್ನೆಲೆ ನಿಂತಲ್ಲೇ ಚರಂಡಿ ನೀರು ನಿಂತಿದ್ದು ದುರ್ವಾಸನೆಯಿಂದ ಗ್ರಾಮಸ್ಥರು ಪರದಾಟವನ್ನು ಅನುಭವಿಸ್ತಾ ಇದ್ದಾರೆ. ಸುಮಾರು ಎರಡು ವರ್ಷಗಳಿಂದಲೂ ಕೂಡ ಚರಂಡಿಗಳು ಸ್ವಚ್ಛತೆ ಮಾಡಿಲ್ಲ ಅಂತ ಗ್ರಾಮಸ್ಥರು ಆರೋಪವನ್ನು ಮಾಡ್ತಾ ಇದ್ದು, ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ತಾಡಿಗೋಳ್ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸೀಗಲಪಾಳ್ಯ ಗ್ರಾಮದಲ್ಲಿ ಈ ಒಂದು ದುಸ್ಥಿತಿ ನಿರ್ಮಾಣವಾಗಿದೆ. ಸ್ವಚ್ಛ ಭಾರತ್ ಯೋಜನೆಯಡಿ ಲಕ್ಷ ಲಕ್ಷ ಹಣ ಬರ್ತಿದ್ರೂ ಸ್ವಚ್ಛತೆ ಮಾಡುವಲ್ಲಿ ನಿರ್ಲಕ್ಷ್ಯತನ ಯಾಕೆ ಅನ್ನೋದು ಗ್ರಾಮಸ್ಥರ ಪ್ರಶ್ನೆ. ಚರಂಡಿಗಳ ಸ್ವಚ್ಛತೆ ಕುರಿತು ಹಲವಾರು ಬಾರಿ ಗ್ರಾಮ ಪಂಚಾಯಿತಿ ಅಧಿಕಾರಿಗಳಿಗೆ ಗ್ರಾಮಸ್ಥರು ಮನವಿಯನ್ನ ಮಾಡಿದ್ರೂ ಕೂಡ ಮನವಿಗೆ ಅಧಿಕಾರಿಗಳು ಸ್ಪಂದಿಸ್ತಾ ಇಲ್ಲ ಅಂತ ಅಧಿಕಾರಿಗಳ ವಿರುದ್ಧ ಗ್ರಾಮಸ್ಥರು ಆಕ್ರೋಶವನ್ನು ಹೊರಹಾಕ್ತಿದ್ದಾರೆ. ಚರಂಡಿ ಸ್ವಚ್ಛತೆ ಕುರಿತು ತಾಲೂಕು ಇಒ ಅವರಿಗೆ ಅದೇ ಗ್ರಾಮದ ವಕೀಲರಿಂದ ಮನವಿಯನ್ನು ಸಲ್ಲಿಸಿದ್ರೂ ಕೂಡ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿಗಳು ಕೂಡ ಮನವಿಗೆ ಸ್ಪಂದನೆಯನ್ನ ಕೊಟ್ಟಿಲ್ಲ. ಗ್ರಾಮದ ಕೊಳವೆ ಬಾವಿಗೂ ಒಂದು ವರ್ಷದಿಂದ ವಾಟರ್ ಮ್ಯಾನ್ ಇಲ್ಲದೆ ಸಮಯಕ್ಕೆ ನೀರು ಬರ್ತಿಲ್ಲ. ಹೀಗಾಗಿ ಗ್ರಾಮಕ್ಕೆ ವಾಟರ್ ಮ್ಯಾನ್ ಅನ್ನ ಸಹ ನೀಡಬೇಕು ಅಂತ ಗ್ರಾಮಸ್ಥರು ಮನವಿಯನ್ನು ಮಾಡ್ಕೊಳ್ತಾ ಇದ್ದು, ಈ ಗ್ರಾಮದ ಬಗ್ಗೆ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಿಗೆ ಯಾಕಿಷ್ಟೊಂದು ನಿರ್ಲಕ್ಷ್ಯತನ ಅಂತ ಗೊತ್ತಾಗ್ತಾ ಇಲ್ಲ. ಹೀಗಾಗಿ ಜಿಲ್ಲಾಧಿಕಾರಿಗಳು ಇತ್ತ ಕಡೆ ಗಮನ ಹರಿಸಬೇಕು ಅಂತ ಗ್ರಾಮಸ್ಥರು ಮನವಿಯನ್ನು ಮಾಡ್ಕೊಳ್ತಿದ್ದಾರೆ.
ಸಿಗಲ್ಪಾಳ್ಯ ಗ್ರಾಮ ನಮ್ಮದು, ತಾಡ್ಗೋಲ್ ಪಂಚಾಯತಿ. ಎರಡು ವರ್ಷಗಳಿಂದ ನಮ್ಮ ಊರಿನಲ್ಲಿ ಚರಂಡಿಗಳ ಕೆಲಸ ಯಾರೋ ಕಾರಣ ಮಾಡ್ತಾನೆ ಇಲ್ಲ. ನಮ್ಮ ಪಿ ಡಿ ಒ ಗಮನಕ್ಕೆ ತರಿಸಿದ್ರೂ ಅವರು ಅನಾನುಕೂಲ ರೀತಿಯೆಲ್ಲ ನೋಡ್ತಾ ಇದ್ದಾರೆ. ನಮ್ಮೂರ ಕಡೆ ಗಮನ ಕೊಟ್ಟು ಬರ್ತಾನೆ ಇಲ್ಲ. ಅದರಲ್ಲಿ ಒಂದು ವರ್ಷ ಆಗಿದೆ ವಾಟರ್ ಮ್ಯಾನ್ ನಮ್ಮೂರಲ್ಲಿ ಗೌರ್ಮೆಂಟಿಂದ ರಿಟೈರ್ಡ್ ಆಗಿ ಒಂದು ವರ್ಷದಿಂದ ಇಲ್ಲಿ ಮೋಟ್ರ್ ಹಾಕೋರೇ ಇಲ್ಲ. ಯಾರಿಗೆ ಬೇಕೋ ಅವ್ರು ಹೋಗ್ಬೋದು, ಮೋಟ್ರ್ ಹಾಕೊಂಡು ಬರ್ಬೋದು. ಈ ಚರಂಡಿಗಳಿಂದ ದುರ್ವಾಸನೆ ಕೆಟ್ಟೋಗ್ಬಿಟ್ಟು ಸೊಳ್ಳೆಗಳು, ಮಕ್ಳು ಬಿಡೋಕ್ಕೆ ಆಗಲ್ಲ, ಮನೆಯಲ್ಲಿ ಮಳ್ಗಕ್ಕೂ ಆಗಲ್ಲ. ಕೇಳಿದ್ರೆ ನಾಳೆ ಬರ್ತೀವಿ, ನಾಳೆದು ಬರ್ತೀವಿ ಅಂತಾರೆ. ಇ ಒ ಗಮನ ಕೊಟ್ಟಿದ್ರೆ ಅವರು ಬರ್ತಾನೆ ಇಲ್ಲ. ಯಾವುದೇ ಕಾರಣಕ್ಕೂ ಇದರಲ್ಲಿ ಸಮಸ್ಯೆ ಅನ್ನೋದು ಬಗೆಹರಿಸ್ತಾನೆ ಇಲ್ಲ ಪಂಚಾಯತಿ ಕಡೆಯಿಂದ. ಆದ್ರಿಂದ ನಾವು ನ್ಯೂಸ್ ಮೂಲಕ ಈ ಬಗ್ಗೆ, ಈ ಚಾನೆಲ್ಗಳ ಮೂಲಕ ನಾವು ಈ ಬಗ್ಗೆ ಈ ಪರಿಹಾರವನ್ನು ಬಗೆಹರಿಸ್ಕೊಳ್ಬೇಕೆಂದು ನಾವು ಚಾನಲ್ನಿಂದ ಕರೆಸಿದ್ದೀವಿ.
ಎಷ್ಟು ಸತಿ ನೀವು ಗ್ರಾಮ ಪಂಚಾಯತಿ ಅಧಿಕಾರಿಗಳಿಗೆ ಮನವಿ ಮಾಡಿದ್ರಿ?
ಗ್ರಾಮ ಪಂಚಾಯತಿ ಅಧಿಕಾರಿಗಳ ಹತ್ರ ನಾವು ಮನವಿ ಮಾಡ್ಕೊಳ್ತಾ ಇದ್ದೀವಿ.
ಎಷ್ಟು ಸತಿ ಹೇಳಿದ್ರಿ ನೀವು?
ನಾವು ಒಂದು ವರ್ಷದಿಂದ ಹೇಳ್ತಾನೆ ಇದೀವಿ ಸರ್. ಬಂದವ್ರಿಗೆಲ್ಲ ಪಂಚಾಯತಿ ಪಿ ಡಿ ಒಗೆ ಹೇಳಿದೀವಿ, ಸೆಕ್ರೆಟರಿಗೆ ಹೇಳಿದೀವಿ. ಯಾರೇ ಇದ್ರ ಬಗ್ಗೆ ಗಮನನೇ ಹೇಳ್ ತಗೊಳ್ತಾ ಇಲ್ಲ ಸರ್.
ಏನ್ ಏನು ಹೇಳ್ತಾರೆ ನೀವು?
ಇವಾಗ ಅರ್ಜಿ ಸಹ ಕೊಟ್ಟಿದ್ದೀವಿ. ಇವಾಗ ನಾಳೆ ಕಳ್ಸ್ಕೊಡ್ತೀವಿ, ನೆಕ್ಸ್ಟ್ ವೀಕ್ ಅಂತ ಹೇಳ್ತಾರೆ. ಅವ್ರು ಕಳ್ಸೇ ಇಲ್ಲ ಸರ್, ಬರಲೇ ಇಲ್ಲ.
ಸೀಗಲಪಾಳ್ಯ ನಮ್ಮ ಊರಿನಲ್ಲಿ ಚರಂಡಿಗಳೆಲ್ಲ ಗಲೀಜು, ದುರ್ವಾಸನೆ ಹೊಡಿತಾ ಇದ್ದಾವೆ. ನೀರು ಹನ್ನೆರಡು ದಿನಗಳಿಂದ ಇಲ್ಲ. ಪಂಚಾಯತ್ ಕಡೆಯನ್ನು ಕೇಳ್ತಾ ಇದ್ದರೆ ಅವರು ಪಿ ಡಿ ಆಗಿರುವಂತಹ ಯಾವುದೇ ರೆಸ್ಪಾನ್ಸ್ ಕೊಟ್ಟಿಲ್ಲ. ಆದ್ದರಿಂದ ನ್ಯೂಸ್ ಅವರಿಗೆಲ್ಲ ಫೋನ್ ಮಾಡಿಬಿಟ್ಟು ಎಮ್ ಎಲ್ ಎ ಕೂಡ ಹೇಳಿದ್ವಿ, ಅವರು ಫೋನ್ ಮಾಡಿ ಹೇಳಿದ್ರು, ಅವರು ರೆಸ್ಪಾನ್ಸ್ ಕೊಡ್ತಾಯಿಲ್ಲ. ಆದ್ದರಿಂದ
ನೀವು ಅರ್ಜಿ ಕೊಟ್ಟಿದ್ದೀವಿ.
ಇವಾಗ ಕೂಡ ಅರ್ಜಿ ಕೊಟ್ಟಿದ್ದೀವಿ ಚರಂಡಿ ಕ್ಲೀನ್ ಮಾಡಿ ಅಂತ, ಅವರು ರೆಸ್ಪಾನ್ಸ್ ಕೊಟ್ಟಿಲ್ಲ. ಆದ್ದರಿಂದ ನ್ಯೂಸ್ ಚಾನಲ್ನಿಂದ ಮನವಿ ಮಾಡ್ತಾಯಿದ್ದೀವಿ, ದಯಮಾಡಿ ಅದನ್ನು ಸ್ವಲ್ಪ ಬಗೆಹರಿಸ್ಬೇಕು ಅಂದ್ಬಿಟ್ಟು ನಾವು ಮನವಿ ಮಾಡ್ತೀವಿ.
ಪಿ ಡಿ ಒ ಮೇಲೆ
ಎಷ್ಟು ತಿಂಗಳಿಂದ ಈ ರೀತಿ ಸಮಸ್ಯೆ ಇದೆ ಸರ್? ಏನು
ಎರಡು ವರ್ಷಗಳಿಂದ ಇದೆ ಈ ಕಡೆ. ಎಲ್ಲ ಚರಂಡಿಗಳು ಈ ಊರಲ್ಲಿ ಅದೇ ರೀತಿಯಲ್ಲಿದೆ.
P D O P D O ಗಮನಕ್ಕೆ ಯಾವಾಗ ತಂದ್ರಿ, ಏನು ಕತೆ,
ಪಿ ಡಿ ಒ ಗಮನಕ್ಕೆ ಒಂದು ವರ್ಷದ ಹಿಂದ್ಗಡೆನೆ ಹೇಳಿದ್ವಿ, ಅವ್ರು ಬರಲೇ ಇಲ್ಲ. ಪಿ ಡಿ ಒ ಬಂದು ನೋಡೇ ಇಲ್ಲ ಈ ಕಡೆ.
ಏನು ಹೇಳ್ತಾರೆ ನೀವು ಕೇಳುವಂಥ ಸಂದರ್ಭ?
ಬಂದು ಪಂಚಾಯತಿಗೆ ಹೋದ್ರೆ ಬರ್ತೀವಿ ಬರ್ತೀವಿ ಅಂತ ಹೇಳ್ತಾರೆ, ಬರೋದಿಲ್ಲ, ಏನೂ ಇಲ್ಲ. ಕಂದಾಯ ಮಾತ್ರ ಕಟ್ಟಬೇಕು ಕಟ್ಟಬೇಕು ಅಂತ ಬರ್ತಾರೆ.
ಈ ಬೋರ್ವೆಲ್ ಸಮಸ್ಯೆ ಏನು ಸರ್ ನಿಮ್ಮದು?
ಬೋರ್ವೆಲ್ ನೀರಿದ್ದಾವೆ, ಆದರೆ ಕೆಟ್ಟೋಗಿದ್ರು ಕೆ ಅವರು ಬಂದು ರಿಪೇರಿ ಮಾಡೋದಿಲ್ಲ.
ವಾಟರ್ ಮ್ಯಾನ್ ಇಲ್ಲ.
ಹನ್ನೆರಡು ದಿವಸ ಹದಿಮೂರು ದಿವಸ ಆಗಿದೆ. ಇವತ್ತು ಬೆಳಗ್ಗೆ ಬಂದು ರೆಡಿ ಮಾಡಿದ್ದಾರೆ.
ವಾಟರ್ ಮ್ಯಾನ್ ಏನು ಕೆಲಸ ಮಾಡ್ತಾರೆ ಹಾಗಾದರೆ?
ವಾಟರ್ ಮ್ಯಾನ್ ಯಾರೂ ಇಲ್ಲ ಊರಲ್ಲಿ, ರಿಟೈರ್ಡ್ ಆಗಿದ್ದಾರೆ.
ಎಷ್ಟು ತಿಂಗಳಾಯಿತು ರಿಟೈರ್ಡ್ ಆಗಿ?
ಏನು ಒಂದು
ಅವರು ಒಂದು ವರ್ಷ ಆಗೋಯ್ತು.
ಒಂದು ವರ್ಷದಿಂದ ಮತ್ತೆ ಇನ್ನು ಮೋಟ್ರ್ ಎಲ್ಲ ಮೇಂಟೆನೆನ್ಸ್ ಯಾರು ಮಾಡ್ತಾವ್ರೆ?
ಯಾರು ಬೇಕಾದ್ರೂ
ಯಾರು ಬೇಕಾದರೂ ಅವರೆಲ್ಲ ಸ್ವಿಚ್ ಹಾಕ್ಕೊಂಡು ಬರ್ಬೋದು.
ಅದ್ರ ಬಗ್ಗೆ ಏನಾದರೂ ಪಿ ಡಿ ಒ ಗಮನಕ್ಕೆ ತಂದ್ರೆ ತಾವು ಏನು ಹೇಳ್ತಾರೆ ಸರ್ ಅವರು?
ಎಲ್ಲರಿಗೂ ಹೇಳಿದ್ದೀವಿ, ಯಾರನ್ನೊಬ್ರು ಇರ್ತೀವಿ ಅಂತಾರೆ, ಅವರು ಯಾರನ್ನೂ ಕಳಿಸಲ್ಲ.
ಪಂಚಾಯತಿ ಮೆಂಬರ್ ಹತ್ತಾನೆ ಅಂತಾರೆ. ಮೆಂಬರ್ ಇಷ್ಟ ಬಂದಾಗ ಹೋಗ್ತಾನೆ, ಕಷ್ಟ ಬಂದಾಗ ಇರ್ತಾನೆ.